ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಉತ್ತರ ಕರ್ನಾಟಕ ಅಡಿಗೆ ಜೊತೆ ನಾನು ನಿಮ್ಮನೆ ಮಗಳು ಭುವನ. ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕ ಶೈಲೀಲಿ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತಾರೆ ಸ್ನ್ಯಾಕ್ಸಿಗೆಲ್ಲ, ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಟೈಮಲ್ಲಿ ಟೀ ಜೊತೆ ತಿನ್ನೋದಕ್ಕೆಲ್ಲ, ಇವಾಗ ಚಳಿಗಾಲ ಅಲ್ವಾ, ಇವಾಗಂತೂ ತುಂಬ ಚೆನ್ನಾಗಿರುತ್ತೆ ಸಾಯಂಕಾಲ ಟೈಮ್ ತಿನ್ನೋದಕ್ಕೆ. ಹಾಗಾಗಿ ಸಿಂಪಲ್ ರೆಸಿಪಿ, ಜಾಸ್ತಿ ಏನೂ ಇದೇನಿಲ್ಲ, ಎಲ್ಲಾದರೂ ಮಾಡ್ಕೋಬೋದು. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಒಂದು 3 ಕಾಲ್ಪೋದಷ್ಟು ನಾನು ಇದು ತೊಗೊಂಡಿದ್ದೀನಿ ಚುಮ್ಮರಿ, ಕ್ರಿಸ್ಪಿಯಾಗಿದೆ. ಆಮೇಲೆ ಒಂದು ಸ್ವಲ್ಪ ಶೇಂಗಾ ಕಾಳು, ಆಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಒಣಗಿದ ಮೆಣಸಿನ್ಕಾಯಿ ಒಂದು 4, ಅಚ್ಚ ಖಾರದ ಪುಡಿ, ಉಪ್ಪು, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಸಕ್ಕರೆ ಪುಡಿ, ಮತ್ತು ಇದು ಎಣ್ಣೆ ಒಗ್ಗರಣೆಗೆ. ಇವಾಗ ಮಾಡ್ಕೊಳ್ಳೋ ವಿಧಾನ ತೋರಿಸ್ತೀನಿ ಬನ್ನಿ, ನೋಡ್ಕೊಂಬರೋಣ. ಇವಾಗ ಗ್ಯಾಸ್ ಆನ್ ಮಾಡಿ ಬಾಣಲಿ ಇಟ್ವಿ. ಸ್ವಲ್ಪ ಬಾಣಲಿ ಬಿಸಿ ಆಗಲಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸ್ವಲ್ಪ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನೋಡಿ, ಎಣ್ಣೆ ಹಾಕ್ಕೊತಾ ಇದ್ದೀವಿ. ಅದು ಬಾಣಲಿ ಕಾದಿದೆ. ಇವಾಗ ನೋಡಿ, ಒಂದು 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕ್ರಿಸ್ಪಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಸ್ಮೂತ್ ಆದರೆ ತಿನ್ನೋಕ್ಕೆ ಮಜಾ ಇರಲ್ಲ ಮಂಡಕ್ಕಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದಾಗಿ ಇದನ್ನು ಹಾಕ್ಕೊಳ್ಳೋಣ. ಮೊದಲು ಶೇಂಗಾ ಕಾಳು ಹಾಕ್ಕೊತಾ ಇದ್ದೀವಿ. ಶೇಂಗಾ ಕಾಳು ಮೊದಲೇ ಏನಕ್ಕೆ ಹಾಕ್ತೀವಿ ಅಂತಂದರೆ ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಅದ್ರ ಜೊತೆ ಎಲ್ಲ ಹಾಕಿಬಿಟ್ರೆ ಅದು ಫ್ರೈ ಆಗೋ ಅಷ್ಟೊತ್ತಿಗೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಮೊದಲನೇದಾಗಿ ನಾವು ಶೇಂಗಾ ಕಾಳನ್ನ ಹಾಕ್ತಾಯಿದ್ದೀವಿ. ಅದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ನೀಟಾಗಿ ಕೈ ಆಡಿಸ್ಕೊಂಬಿಡೋಣ. ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ, ಜೋರಾಗಿ ಇಟ್ಕೊಂಡ್ರೆ ಫುಲ್ ಇದನ್ನಾಗ್ಬಿಡುತ್ತೆ, ಎಲ್ಲ ಸೀದೋಗ್ಬಿಡುತ್ತೆ. ಇವಾಗ ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀವಿ. ಹಸಿ ಇರುತ್ತಲ್ಲ, ಚಟ್ಪಟ ಅನ್ನತ್ತೆ. ಸ್ವಲ್ಪ ಅದನ್ನು ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಅದು ಚೆನ್ನಾಗಿ ಫ್ರೈ ಆದರೆ ಕ್ರಿಸ್ಪಿಯಾಗುತ್ತೆ, ಮಂಡಕ್ಕಿಲಿ ತಿನ್ನೋದಕ್ಕೆ ತುಂಬ ಮಜವಾಗಿರುತ್ತೆ.
ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡು ಬೆಳ್ಳುಳ್ಳಿ ಒಂದು 5 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಅದೆಲ್ಲ ರಸ ಎಲ್ಲ ಬಿಟ್ಕೋಬೇಕು ಎಣ್ಣೆಲಿ, ಅಂದರೆ ಅದೇ ಮೇನ್ ಮಜಾ ಇದಕ್ಕೆ. ಆಮೇಲೆ ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಜಾಸ್ತಿ ಏನು ಪ್ರೊಸೆಸ್ ಇಲ್ಲ, ಯಾರಾದರೂ ಮನೇಲಿ ಆರಾಮಾಗಿ ಮಾಡ್ಕೋಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಆಮೇಲೆ ಇವಾಗ ಸ್ವಲ್ಪ ಉಪ್ಪು, ನಾನು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಬಿಟ್ಟಿರ್ತೀನಿ, ಜಾಸ್ತಿ ಇದನ್ನು ಮಾಡಲ್ಲ. ಇವಾಗ ನೋಡಿ 1.5 ಟೇಬಲ್ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಅರಿಶಿನ, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟೇ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಉಪ್ಪಾದರೆ ತಿನ್ನೋಕ್ಕೂ ಆಗಲ್ಲ, ಕಡಿಮೆ ಆದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇವಾಗ ಅದು ಫ್ರೈ ಆಗ್ತಿದೆ, ಇಲ್ಲಿ ಆಫ್ ಮಾಡಿ ಅದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇಳಿಸ್ಕೊಂಡ್ಮೇಲೆ ಇವಾಗ ಅಚ್ಚ ಖಾರದ ಪುಡಿ ಇವಾಗ ಹಾಕ್ಕೊತಾ ಇದ್ದೀವಿ ನೋಡಿ. ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ. ಇಳಿಸ್ಕೊಂಡ್ಬಿಟ್ಟು ಅದು ಬಿಸಿ ಇದ್ದವಾಗಲೇ ಅದನ್ನು ಹಾಕ್ಕೊಂಡ್ರೆ ಮಂಡಕ್ಕಿ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಅದು ಅದರಲ್ಲೇ ಹಾಕಿಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ನಾನು ಕೆಳಗಡೆ ಇಳಿಸ್ಬಿಟ್ಟು ಹಾಕ್ತೀನಿ, ಅದು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸಾರಿ ಟ್ರೈ ಮಾಡಿ ನೋಡಿ ಮನೇಲಿ ನೀವು, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ ಇವಾಗ ಸ್ವಲ್ಪ ಅದು ಆರಿದ ಮೇಲೆ ಚುಮ್ಮರಿಗೆ ಹಾಕ್ಕೊಂಡು ನಾವು ಕಲಸ್ಕೊತಾ ಇದ್ದೀವಿ. ನಮ್ಮ ಸೈಡ್ ನಾವು ಚುಮ್ಮರಿ ಅಂತೀವಿ, ಇಲ್ಲಿ ಸೈಡ್ ಮಂಡಕ್ಕಿ ಅಂತಾರೆ. ನೋಡಿ ಕಲಿಸ್ಕೊತಾ ಇದ್ದೀವಿ. ಇವಾಗ ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊತಾ ಇದ್ದೀವಿ. ಇವಾಗ ಅದು ರಸ ಉಳಿದಿರೋದನ್ನೆಲ್ಲ ಬಾಣಲಿಗೆ ಸ್ವಲ್ಪ ಹತ್ಕೊಂಡಿದ್ರೆ ಈ ಥರ ಚುಮ್ಮರಿ ಹಾಕಿಬಿಟ್ಟು ಮಂಡಕ್ಕಿನ ಹಾಕಿಬಿಟ್ಟು ಈ ಥರ ನಾವು ಮಾಡಿಕೊಂಡು ಇದನ್ನು ಮಾಡಿದರೆ ಎಲ್ಲ ಬಿಟ್ಕೊಳ್ಳುತ್ತೆ. ಅಂದರೆ ಎಣ್ಣೆ ಅಷ್ಟೇ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಬಾಣಲಿಗೆಲ್ಲ ಹಿಡ್ಕೊಳ್ಳುತ್ತೆ ಅದು ಮಸಾಲೆ ಎಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಸ್ಪೂನ್ಲೆ ಎಷ್ಟಾಗುತ್ತೋ ಅಷ್ಟು ಕಲಿಸ್ಕೊಳ್ಳಿ. ಆಮೇಲೆ ಕೈ ಸಪೋರ್ಟ್ ತೊಗೊಂಡ್ರೆ, ಕೈಲಿಂದ ಮಿಕ್ಸ್ ಮಾಡಿದ್ರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಇದನ್ನಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಒಬ್ಬೊಬ್ಬರು ಒಣ ಕೊಬ್ಬರಿನೂ ಹಾಕ್ತಾರೆ ಇದಕ್ಕೆ, ಬಟ್ ನಮ್ಗೆ ಅಷ್ಟೊಂದು ನಮ್ಮ ಮನೇಲಿ ಯಾರೂ ಅಷ್ಟೊಂದು ಲೈಕ್ ಮಾಡಲ್ಲ. ಹಾಗಾಗಿ ನಾನು ಈ ಥರ ಮಾಡ್ತೀವಿ, ಇದನ್ನೇ ತೋರಿಸ್ಕೊಡ್ತಾ ಇದ್ದೀನಿ. ಬೇರೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಲಾಸ್ಟಿಗೆ ಸಕ್ಕರೆ ಪೌಡ್ರನ್ನ ಹಾಕ್ಕೊತಾ ಇದ್ದೀವಿ ನಾವು. ಎಲ್ಲ ಒಗ್ಗರಣೆ ಕಲಿಸ್ಕೊಂಡಾದ್ಮೇಲೆ ಲಾಸ್ಟಿಗೆ ಸಕ್ಕರೆ ಪುಡಿನ ಹಾಕ್ಕೊತೀವಿ. ಸಕ್ಕರೆ ಪುಡಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಖಾರ, ಉಪ್ಪು, ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆಲ್ಲ. ಮಕ್ಕಳು ಇಷ್ಟಪಡ್ತಾರೆ ಸಕ್ಕರೆ ಹಾಕಿದರೆ. ಇವಾಗ ಆಗಿದೆ ಇದು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಬೇಗ ಮಾಡ್ಕೊಂಬಿಡ್ಬೋದು, ನೆಂಟರೆಲ್ಲ ಮನೆಗೆ ಬಂದಾಗೆಲ್ಲ ಬೇಗ ಆಗಿಬಿಡುತ್ತೆ, ಬಟ್ ಟೇಸ್ಟು ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಆದರೆ ನಾನು ಹಾಕೋ ವಿಡಿಯೋನ ನಿಮಗೆ ಮೊದಲೇ ಬರುತ್ತೆ. ಹಾಗಾಗಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಈ ರೆಸಿಪಿ. ಇಷ್ಟ ಆದರೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಬಾಯ್ ಬಾಯ್.